ಅರವತ್ತೀಗ ಕಾಂಕ್ರೀಟ್ ಇವೆ ಅಂದ್ರೆ ಅದ್ರೊಳಗೆ ಹೆಂಗ್ ಮಾಡಿರ್ತೀವಿ ಅಂದ್ರೆ ಹದಿನೈದು ಪ್ರೆಗ್ನೆಂಟ್ ಇರ್ಬೇಕು, ಹದಿನೈದು ಹಾಲ್ ಕರಿತಿರ್ಬೇಕು, ಹದಿನೈದು ಕರ ಇರ್ಬೇಕು, ಹದಿನೈದು ಮಧ್ಯ ವಯಸ್ಸಿನ ಹೀಫರ್ಸ್ ಅಂತಾರಲ್ಲ ಅಂತವ್ ಇರ್ಬೇಕು.
ಹಾಂ ಸರ್. ಹಾಂ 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 ಹಾಂ
ಸೊ ಆದಷ್ಟು ಈ ಬ್ಯಾಲೆನ್ಸ್ ಅನ್ನ ಮೇಂಟೈನ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಹಾಂ ಹಾಂ ಸೊ ಮಧ್ಯಾಹ್ನ
ಹೇಳಿದಂಗೆ ಘನಜೀವಾಮೃತ ಮತ್ತು ಅರ್ಕ ಹೋದಾಗೆ ನಾವು ಸಸ್ಟೈನಬಲ್ ಆಲ್ರೆಡಿ ಆಗ್ಬಿಟ್ಟಿರ್ತೀವಿ.
ಹ್ಮ್ ಹ್ಮ್
ತುಪ್ಪ ಆಮೇಲೆ ಉಳಿದ ಏನ್ ಬೈ ಪ್ರಾಡಕ್ಟ್ಸ್ ಎಲ್ಲ ಮಾಡ್ತೀವಿ, ಅದು ನಮ್ಮ ಲಾಭಾಂಶ ಇರುತ್ತೆ.
ಮಾರಾಟ ಮಾಡ್ತೀರೇನು ಸರ್ ನೀವು?
ಇಲ್ಲ, ಖಂಡಿತ ಮಾರಾಟ ಮಾಡ್ತೀವ್ರಿ. ಈಗ ಅದನ್ನು ಕೂಡ ಆಲ್ರೆಡಿ ಮುಂದಿನ ಡಿಸೆಂಬರ್ ತನಕ ಏನು ಕರುಗಳು ಬೇಕಲ್ಲ ಅಷ್ಟು ಬುಕ್ ಆಗಿವೆ.
ಹಾಂ ಹಾಂ ಹಾಂ
ಆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ನಂತರ ಮುಂದಿನ ಕರುಗಳು, ಯಾಕಂದ್ರೆ ಆಲ್ರೆಡಿ ಇಲ್ಲಿ ತುಂಬಾ ಜನ ನೋಡಿದವ್ರು ರೈತರು ಬಹಳ ಇಂಪ್ರೆಸ್ ಆಗಿದ್ದಾರೆ.
ಹಾಂ ಸರ್. ಹ್ಮ್ ಹ್ಮ್
ಆ, ಇನ್ನೊಂದ್ ಮಜಾ ಏನಂದ್ರೆ ಇವುಗಳು ಎಲ್ಲಾ ಹೊಟ್ಟುಗಳನ್ನ ತಿಂತವ್ರೆ. ಫಾರ್ ಎಕ್ಸಾಂಪಲ್ ಈಗ ಉದ್ದಿನ ಹೊಟ್ಟು ನಮ್ಮಲ್ಲಿ ಎಷ್ಟೋ ದನಗಳು ತಿನ್ನಲ್ಲ, ಇವುಗಳು ಒಟ್ಟು ಬಿಡಲ್ಲ.
ಹಾಂ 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 ತಿನ್ನಲ್ಲ. ಹಾಂ ಹಾಂ
ಗೋಧಿ ಹೊಟ್ಟು ತಿಂತವೆ, ಸದಕದ ಹೊಟ್ಟು ತಿಂತವೆ.
ಹಾಂ ಹಾಂ ಹಾಂ
ಅಂದ್ರೆ ನಾವು ಈ ರೈತ ಇದ ಯಾವ್ದಪ್ಪ ಇದನ್ನ ಯಾರು ತುಂಬ್ಕೊಂಡು ಹೋದ್ರೆ ಸಾಕ್ ಅನ್ನುವಂತ ಏನಿರ್ತದಲ್ಲ ಅದನ್ನೆಲ್ಲ ತಿಂತವೆ.
ರೈತ ಬಾಂಧವರಿಗೆ ನಮಸ್ಕಾರ.
ಸೊ ಹಂಗಾಗಿ
ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಜಮಖಂಡಿ ತಾಲೂಕಿನ ಕಲ್ಲೊಳ್ಳಿ ಗ್ರಾಮದಲ್ಲಿದ್ದೀವಿ. ಇಲ್ಲಿ ವಿಶೇಷವಾದಂಥ ಸತ್ಯಕಾಮ ಗೋಶಾಲೆಗೆ ಬಂದಿದ್ದೀವಿ. ಗೋಶಾಲೆ ಅಂದ್ರೆ ನೀವು ಸಡನ್ ಆಗಿ ತಿಳ್ಕೊಬೋದು. ಆ, ಕೆಲವೊಬ್ರು ಶೋಕಿಗೆ ಗೋಶಾಲೆ ಮಾಡ್ತಾರೆ, ಕೆಲವೊಬ್ರು ದೇಣಿಗೆ ತಗೊಂಡು ಗೋಶಾಲೆ ಮಾಡ್ತಾರೆ, ಇನ್ನು ಕೆಲವೊಬ್ರು ಆ, ರೈತರ ಹತ್ರ ಸಾಕಕ್ಕಾಗದಿರುವಂತ ಹಸುಗಳನ್ನ ಪಡೆದು ಗೋಶಾಲೆನ ಮಾಡ್ತಾ ಇರ್ತಾರೆ. ಆದ್ರೆ ಈ ಗೋಶಾಲೆ ಪ್ರತ್ಯೇಕವಾಗಿದೆ, ಆ, ಇದಕ್ಕೆ ಆದಂತ ಒಂದು ಮಹತ್ವ ಇದೆ. ಆ, ಅಂತ ವಿಶೇಷವಾದಂತ ಗೋಶಾಲೆಗೆ ನಾವು ಬಂದಿದ್ದೀವಿ. ನಮ್ ಜೊತೆ ಪವನ್ ಸರ್ ಅವರಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳಿ ಸರ್.
ನನ್ನ ಹೆಸರು ಪವನ್ ವಸಂತ್ ಶಾಪುರ್ ಅಂತ ಹೇಳಿ. ಆ, ನಾನು ಕಲ್ಲಹಳ್ಳಿ ಗ್ರಾಮದಲ್ಲಿ ಇರ್ತೀನಿ, ಜಮಖಂಡಿ ತಾಲೂಕು. ಇಲ್ಲಿ ಹತ್ತು ಎಕರೆ ಜಮೀನಿದೆ. ಇದು ಸತ್ಯಕಾಮರ ಆಶ್ರಮ, ಕಲ್ಲಹಳ್ಳಿ ಸತ್ಯಕಾಮರ ಆಶ್ರಮ. ಆ, ಇಲ್ಲೇ ಒಂದು ಗೋಶಾಲೆ ಇದೆ ಸತ್ಯಕಾಮರ ಹೆಸರಲ್ಲಿ.
ಸರ್, ಈ ಗೋಶಾಲೆ ನಿರ್ಮಾಣ ಆಗಕ್ಕೆ ಕಾರಣ ಏನು, ಯಾವ ರೀತಿ ಆಯ್ತು, ಅದ್ರ ಬಗ್ಗೆ ಒಂಚೂರು ಮಾಹಿತಿ ಹೇಳಿ ಸರ್.
ಇಲ್ಲ, ಬೇಸಿಕಲಿ ಆ ಸತ್ಯಕಾಮರ ಅಂದ್ರೆ ನಂಗೆ ದೊಡ್ಡಪ್ಪ ಆಗ್ಬೇಕು. ಅವರು ಬ್ರಹ್ಮಚಾರಿ, ಆಧ್ಯಾತ್ಮ ಜೀವಿಗಳ್ರಿ.
ಹಾ ಸರ್.
ಆ ಅವರು ಒಂದು ಕಾಲಕ್ಕೆ ಇಲ್ಲಿ ಕಲ್ಲಹಳ್ಳಿಯಲ್ಲಿ ಮನೆ ಮುಂದೆ ನಲ್ವತ್ತು ದನಗಳಿದ್ವು ಅಂತ ಅವ್ರ ಜೊತೆ ಕೆಲಸ ಮಾಡಿದವ್ರು ಹೇಳ್ತಿದ್ರು. ನಾನು ಆ, ಚಿಕ್ಕವನಿರ್ಬೇಕಾದ್ರೆ ಮೂವತ್ತು ದನಗಳಂತೂ ನಮ್ಮ ಮುಂದೆ ಮನೆ ಮುಂದೆ ಇರ್ತಿದ್ವು. ಕ್ರಮೇಣ ಬೇರೆ ಬೇರೆ ಕಾರಣಗಳಿಗಾಗಿ ಬರಗಾಲ, ಆಮೇಲೆ ಎಷ್ಟೋ ದಿವಸ ಎಷ್ಟೋ ಜನ ಅವು ಗಬ್ಬಿದ್ದಾಗ ಕೆಲವೊಬ್ರು ತಗೊಂಡ್ ಹೋಗ್ತಿದ್ರು, ಕೊಡ್ತಿರ್ಲಿಲ್ಲ.
ಹ್ಮ್
ಹಂಗಾಗಿ ಆ, ಕಡಿಮೆ ಆಗ್ತಾ ಹನ್ನೊಂದ್ ಹನ್ನೆರಡಕ್ಕೆ ಬಂದ್ಬಿಟ್ಟು.
ಕಮ್ಮಿ ಆಗ್ತಾ ಬಂತು.
ಸೊ ಅದಾದ ನಂತರ ನಾವು ಆ, ವೀಣಕ್ಕ ಅಂತಿದ್ದಾರೆ ಸತ್ಯಕಾಮರ ಶಿಷ್ಯರು, ಆಮೇಲೆ ಸತ್ಯಕಾಮ ಪ್ರತಿಷ್ಠಾನ ಅಂತಿದೆ ಅದರ ಅಧ್ಯಕ್ಷರು.
ಹ್ಮ್ ಹಾಂ ಹಾಂ
ಸೊ ಅವರು ಸತ್ಯಕಾಮರ ಕಾಲದಲ್ಲಿ ಇದ್ವು ನಲ್ವತ್ತು ದನಗಳು. ಆ ಪರಂಪರೆ ಒಂದು ಉಳ್ಸ್ಕೊಳ್ಳೋಣ ಅಂತ ಹೇಳಿ ಆ, ನಾವು ಗೋ ಈ ಮತ್ತೆ ಗೋಗಳನ್ನ ತಗೊಂಡ್ಬಂದ್ವಿ.
ಉಳಿಸ್ಕೊಂಡ್ ಬರ. ಹಾಂ ಹಾಂ ಸರ್, ಟೋಟಲ್ ಆಗಿ ನಿಮ್ ಗೋಶಾಲೆಯಲ್ಲಿ ಎಷ್ಟು ಗೋಗಳಿದಾವೆ, ಜವಾರಿ ಎಷ್ಟಿದಾವೆ ಮತ್ತೆ ಕಾಂಕ್ರೀಟ್ ಎಷ್ಟಿದಾವೆ ಸರ್?
ಆ, ಈಗ ಎಪ್ಪತ್ತು ಗೋಗಳಿದಾವ್ರಿ.
ಹಾಂ ಹಾಂ ಹ್ಮ್
ಎಪ್ಪತ್ತರೊಳಗೆ ಹನ್ನೊಂದು ಜವಾರಿ ಇವೆ ರೀ.
ಹ್ಮ್ ಹ್ಮ್
ಆಮೇಲೆ ಉಳಿದದ್ವೆಲ್ಲ ಕಾಂಕ್ರೀಸ್ ಇವೆ. ಒಂದು ಎಮ್ಮೆ ಮಣಕ ಇದೆ.
ಹ್ಮ್ ಹ್ಮ್ ಜವಾರಿ ಬಗ್ಗೆ ಅಂತೂ ಏನು ಹೇಳೋದ್ ಬೇಕಾಗಿಲ್ಲ ಸರ್, ಯಾಕಂದ್ರೆ ನಮ್ಮ ನಮ್ಮ ದನಗಳು ನಮ್ಮ ವಾತಾವರಣಕ್ಕೆ ಹೊಂದ್ಕೊಳ್ತವೆ.
ಇಲ್ಲ, ಹಾ
ಆದ್ರೆ ಹೊಸದಾಗಿ ಕಾಂಕ್ರೇಜ್ ಅನ್ನ ಮಾಡಿದಿರಿ, ಆ, ಇದು ಯಾವ ತರ ಹೊಂದ್ಕೊಂಡು ನಮ್ಮ ವಾತಾವರಣಕ್ಕೆ, ಇದರಿಂದ ಏನಾದ್ರು ಸಮಸ್ಯೆ ಆಯ್ತಾ?
ಹಾ. ಇಲ್ಲ, ಬೇಸಿಕಲಿ ಕಾಂಕ್ರೀಸ್ ತರ್ಬೇಕಾದ್ರೆ ನಾವು ಕಚ್ಚಿಗೆ ಹೋಗಿದ್ವಿ.
ಹಾ ಸರ್.
ಅಲ್ಲಿ ಬೋತ್ ಅಂದ್ರೆ ಅಲ್ಲಿಯ ಹೀಟ್ ಕ್ಲೈಮೇಟಿನ ಇದು ನಲವತ್ತೆಂಟು ಡಿಗ್ರಿವರೆಗೆ ಅಲ್ಲಿ ಹೋಗುತ್ತೆ ಉಷ್ಣಾಂಶ ಅಂತ ಹೇಳ್ತಿದ್ರು.
ಹಾ ಸರ್.
ಸೊ ಹಂಗಾದ್ರೆ ನಮ್ಮಲ್ಲಿ ಇವು ಸರ್ವೈವ್ ಆಗಬಹುದು ಅನ್ನೋ ಒಂದು ಇದ್ರಲ್ಲಿ ತಗೊಂಡ್ಬಂದ್ವಿ. ಆ ತುಂಬಾ ಚೆನ್ನಾಗಿ ಅಡಾಪ್ಟ್ ಆಗ್ಬಿಟ್ಟು ಒಂದ್ ಒಂದ್ ಒಂದು ಒಂದೂವರೆ ವರ್ಷ ತಗೊಂಡು ಮೊದ್ಲಿಗೆ ಟೈಮು.
ಹ್ಮ್ ಹ್ಮ್ ಹ್ಮ್
ಬಟ್ ಅದಾದ್ಮೇಲೆ ಕ್ರಮೇಣ ತುಂಬಾ ಚೆನ್ನಾಗಿ ಅಡಾಪ್ಟ್ ಆದ್ವು.
ಹಾ ಸರ್. ಹ್ಮ್ ಹ್ಮ್
ಆಮೇಲೆ ಇವತ್ತಿಗೂ ನಮ್ಮ ಗುಡ್ಡಕ್ಕೆ ಹೋಗ್ತವೆ. ಇಲ್ಲಿ ನಮ್ಮಲ್ಲಿ ಗುಡ್ಡ ಇದೆ ಮೇಲಕ್ಕೆ, ಗುಡ್ಡಕ್ಕೆ ಹೋಗಿ ಬರ್ತವೆ, ಎರಡು ಗಂಟೆಗೆ ಬರ್ತವೆ.
ಹ್ಮ್ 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 ಸರ್, ಇದ್ರದ್ದು ಡೈಲಿ ರೊಟೀನ್ ಯಾವ ತರ ಇರುತ್ತೆ, ಯಾವ ತರ ನಿರ್ವಹಣೆ ಮಾಡ್ತೀರಿ ಸರ್?
ಇದು ಬೆಳಿಗ್ಗೆ ಸುಮಾರು ಒಂದು ಆರೂವರೆಯಿಂದ ಕೆಲಸ ಶುರು ಆಗುತ್ತೆ.
ಹಾ ಸರ್.
ಆಕ್ಚುಲಿ ಐದೂವರೆಗೆ ಕೆಲಸ ಶುರು ಆಗುತ್ತೆ. ಐದೂವರೆಗೆ ನಾವು ಗೋಮೂತ್ರ ಹಿಡಿದು ಅರ್ಕಕ್ಕಿಡೋ ಇದು ಪ್ರೊಸೆಸ್ ಇಂದ ಶುರು ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಐದೂವರೆಗೆಲ್ಲ ಅವು ಹೇಳ್ತವೆ, ಎದ್ ಕೂಡ್ಲೆ ಗೋಮೂತ್ರ ಹಿಡಿತೀವಿ.
ಹಾ ಸರ್.
ಇದೆಲ್ಲ ಮ್ಯಾನ್ಯುವಲ್ಲೇ ಮಾಡ್ತೀವಿ, ಯಾಕಂದ್ರೆ ಅದು ಗೋಮೂತ್ರ ಕೆಳಗ್ ಬೀಳ್ಬಾರ್ದು ಅನ್ನೋ ಕಾನ್ಸೆಪ್ಟ್ ಇದೆ ಅರ್ಕ ಮಾಡ್ಬೇಕಾದ್ರೆ.
ಹೌದು. ಹ್ಮ್
ಅದಾದ ನಂತರ ಆರೂವರೆ ಹೊತ್ತಿಗೆ ಇದಕ್ಕೆ ಬಂದು ಆ ಹಾಲ್ ಕರೆಯವನ್ನ ಒಳಗೆ ಕಟ್ಕೊಂಡು ಹಾಲು ಕರ್ದು ಆಮೇಲೆ ವಾಪಸ್ ಗುಡ್ಡಕ್ಕೆ ಬಿಡ್ತೀವಿ.
ಹ್ಮ್ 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 ಹ್ಮ್
ಇದೆಲ್ಲ ಆಗ್ಬೇಕಾದ್ರೆ ಸುಮಾರು ಒಂದು ಎಂಟು ಗಂಟೆ ತನಕ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇದ್ರೊಳಗೆ ಇನ್ನೊಂದೇನಂದ್ರೆ ಅರವತ್ತೀಗ ಕಾಂಕ್ರೀಟ್ ಇವೆ ಅಂದ್ರೆ ಅದ್ರೊಳಗೆ ಹೆಂಗ್ ಮಾಡಿರ್ತೀವಿ ಅಂದ್ರೆ ಹದಿನೈದು ಪ್ರೆಗ್ನೆಂಟ್ ಇರ್ಬೇಕು, ಹದಿನೈದು ಹಾಲ್ ಕರಿತಿರ್ಬೇಕು, ಹದಿನೈದು ಕರ ಇರ್ಬೇಕು, ಹದಿನೈದು ಮಧ್ಯ ವಯಸ್ಸಿನ ಹೀಫರ್ಸ್ ಅಂತಾರಲ್ಲ ಅಂತವ್ ಇರ್ಬೇಕು.
ಹಾಂ ಸರ್. ಹ್ಮ್ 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 ಹ್ಮ್
ಸೊ ಆದಷ್ಟು ಈ ಬ್ಯಾಲೆನ್ಸ್ ಅನ್ನ ಮೇಂಟೈನ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಮಧ್ಯಾಹ್ನ ಎರಡುವರೆಗೆ ವಾಪಸ್ ಬರ್ತಾವ್ರಿ.
ಹಾಂ ಸರ್.
ಎರಡುವರೆಗೆ ಬಂದ ನಂತರ ಒಂದು ಮೇವು ಕೊಡ್ತೇವೆ.
ಹಾಂ ಸರ್.
ಆ ಒಂದು ಹಸಿ ಮೇವ ಅಥವಾ ಕಬ್ಬ ಏನೋ ಅಥವಾ ವಾಡಿ ಅಂತಾರೆ ಈ ಕಡೆ ಅದ, ಅಥವಾ ನಮ್ ಜೋಳದ ಮೇವ ಯಾವ್ದೋ ಒಂದು ಹಸಿ ಮೇವು ಕೊಡ್ತೇವೆ.
ಹಾಂ ಸರ್.
ಸಂಜೆಗೆ ಒಂದು ಒಣದು ಪ್ಲಸ್ ಹಸಿದು ಎರಡು ಮಿಕ್ಸ್ ಮಾಡಿ ಸಂಜೆಗೆ ಒಂದು ಮೇವು ಕೊಡ್ತೀವಿ.
ಹ್ಮ್ ಹ್ಮ್
ಸಂಜೆ ಆರೂವರೆ ಆದ್ಮೇಲೆ ಆ ಯಾವುದೇ ಮೇವು ಕೊಡೋದಿಲ್ಲ.
ಹ್ಮ್ ಹ್ಮ್
ಸಂಜೆ ಆರು ಗಂಟೆಗೆ ಮತ್ತೆ ಕರಿತೀವಿ, ಹಾಲು ಹಸು ಕರಿತೀವಿ.
ಹಾಂ
ಸೊ ಹಾಲು ಹಿಂಡ್ಕೊಂಡು ಇದ್ ಮಾಡ್ತೀವಿ. ಬೇಸಿಕಲಿ ಅದಾದ್ಮೇಲೆ ಏಳು ಗಂಟೆ ನಂತರ ಯಾವುದೇ ಮೇವು ಕೊಡೋದಿಲ್ಲ, ಮತ್ತೆ ಬೆಳಿಗ್ಗೆನೆ ಹೌದು ಫ್ರೀ ಆಗಿರುತ್ತೆ.
ಮತ್ತೆ ಬೆಳಿಗ್ಗೆನೆ ರಾತ್ರಿ ಫ್ರೀ ಆಗಿರ್ತವೆ.
ಆಮೇಲೆ ಯಾವುದೇ ದನ ಕಟ್ಟಂಗಿಲ್ಲ, ಹಾಲು ಕರಿಲಿಕ್ಕೆ ಮಾತ್ರ ಕಟ್ತೀವ್ರಿ.
ಹ್ಮ್ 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 ಸರ್, ಸಾಮಾನ್ಯವಾಗಿ ಸಾಮಾನ್ಯವಾಗಿ ಕೊಟ್ಟಿಗೆಗಳನ್ನ ಮಾಡಿರ್ತಾರೆ, ಆ ಕಟ್ಟಾಕಿ ಅದಕ್ಕೆಲ್ಲ ನಿರ್ವಹಣೆ ಮಾಡ್ತಾ ಇರ್ತಾರೆ.
ಹಾ ರೀ ಹಾ ರೀ.
ಆ, ನೀವು ಓಪನ್ ಆಗಿ ಬಿಟ್ಟಿದ್ರೆ ಯಾವ ತರ ಸರ್ ಇದು?
ಇಲ್ಲ, ಇದು ಮೂಲ ಈ ಹಸುಗಳು ಅಲ್ಲಿ ಸಾಕಿದ್ದು ಪ್ಯಾಟರ್ನ್ ಅದೇ ಇತ್ತು.
ಹಾಂ ಸರ್.
ನಾವು ಹಿಂದೆ ನಮ್ಮಲ್ಲಿ ಏನಂದ್ರೆ ಬೇಸಿಕಲಿ ಒಂದು ಗೋಡೆಯೊಳಗೆ ಆ, ಗೋಡೆ ಕಟ್ಟಿ ಒಂದು ಗೋಡೆಗೆ ಒಂದು ದನದ ಕೊಟ್ಟಿಗೆ ಅಂತಲೇ ಮಾಡ್ತಿದ್ರು.
ಕೊಟ್ಟಿಗೆ ಎತ್ತಿನ ಕ- ದನದ ಕೊಟ್ಟಿಗೆ ಅಂತ ಮಾಡ್ತಿದಾರೆ. ಹ್ಮ್
ಸೊ ಅದೇ ಪ್ಯಾಟರ್ನ್ ಅಲ್ಲಿ ಹುಡುಕ್ತಾ ಇದ್ವಿ.
ಹ್ಮ್
ನಮ್ಗೆ ಇಲ್ಲಿ ಜವಾರಿ ಕಿಲಾರಿ ಒಳಗೆ ಆ ಟೈಪ್ ಸಿಗ್ಲಿಲ್ಲ. ಸೊ ಅಲ್ಲಿ ಇನ್ನೂ ಆ ಪದ್ಧತಿ ಫಾಲೋ ಮಾಡ್ತಾರೆ.
ಹ್ಮ್ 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 ಮುಂಚೆ ನಮ್ ಕಡೆ ಆದ್ರೂ ದೊಡ್ಡಿ ಅಂತ ಮಾಡ್ಕೊಂಡು ದನದ ದೊಡ್ಡಿ ಅಂತ ಮಾಡ್ಕೊಂಡು ಅದ್ರೊಳಗೆ ಓಪನ್ ಆಗಿ ಬಿಡ್ತಿದ್ರು ಸರ್.
ಹಾ, ದೊಡ್ಡಿ ದನದ ದೊಡ್ಡಿ ಅಂತ ಮಾಡ್ತಾರೆ, ಕರೆಕ್ಟ್. ಹೌದ್ರಿ.
ಆಯ್ತು, ಅಲ್ಲಿಂದ ಗೊಬ್ಬರನು ಒಳ್ಳೆ ಗೊಬ್ಬರ ಕಲೆಕ್ಟ್ ಆಗ್ತಿತ್ತು.
ಹಾ ರೀ. ಆಮೇಲೆ ಹಂಗೆ ಬಿಟ್ಟಾಗ ಒಂದು ಕೋಆರ್ಡಿನೇಷನ್ ಆ ಹಸುಗಳ ಮಧ್ಯೆ ಬಹಳ ಚೆನ್ನಾಗಿ ಕೋಆರ್ಡಿನೇಷನ್ ಇರ್ತದೆ.
ಹ್ಮ್
ಈ ಕಟ್ಟಿದ್ವಿ ಅವುಗಳನ್ನ ಬಿಟ್ವಿ ಅಂದ್ರೆ ಅರ್ಧ ಗಂಟೆ ಒಳಗೆ ಜಗಳ ಆಡ್ಕೊಳ್ಳಿಕ್ ಶುರು ಮಾಡ್ತವೆ.
ಇರ್ದಾಡಕ್ ಸ್ಟಾರ್ಟ್ ಆಗ್ತದೆ.
ಸೊ ಆ ಇದ್ರೊಳಗೆ ಈ ಕಾನ್ಸೆಪ್ಟ್ ಮಾಡ್ಬೇಕಂತ ಹೋದ್ವಿ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿಯೂ ಕೂಡ ಇವುಗಳನ್ನ ಹೆಂಗಂದ್ರೆ ಅವ್ರಂತೂ ಈಗ ನಮ್ಮಲ್ಲಿ ಕುರಿ ಹಿಂಡು ಸಾಕಿದವ್ರ ಹಂಗ್ ಸಾಕ್ತಾರೆ.
ಹ್ಮ್ ಹ್ಮ್ ಹ್ಮ್.
ಮ- ಮೇವಿದ್ ಕಡೆ ಹೋಗ್ತಾರೆ, ಮತ್ತೆ ಅಲ್ಲಿ ಟೆಂಟ್ ಹಾಕ್ತಾರೆ. ಇಷ್ಟು ನಾವು ಶೆಡ್ ಮಾಡ್ಕೊಂಡು ಒಂದೇ ಕಡೆ ಆದ್ರೂ ಇದ್ದೀವಿ, ಅವರು ಮೂವ್ ಆಗ್ತಾ ಇರ್ತಾರೆ ಪರ್ಮನೆಂಟ್.
ಹ್ಮ್ ಹ್ಮ್.
ಸೊ ಇಲ್ಲಿ ನಮ್ಮಲ್ಲಿ ಆ ಸಿಸ್ಟಮ್ ಹೊಂದಬಹುದು ಅಂತ ಅವುಗಳನ್ನ ಚಾಯ್ಸ್ ಮಾಡಿ ತಗೊಂಡ್ಬಂದ್ವಿ.
ಹ್ಮ್. ಸರ್, ಈ ದನಗಳ ಸ್ವಭಾವ ಯಾವ ತರ ಸರ್? ನಮ್ ಜವಾರಿ ದನ ಅಂದ್ರೆ ಕೆಲವೊಂದು ಅಭ್ಯಾಸ ಆಗ್ತವೆ, ಕೆಲವೊಂದು ಹಿರಿಯೋದು ಒದೆಯೋದು ಮಾಡ್ತಿರ್ತವೆ. ಆ, ಈ ದನಗಳ ಸ್ವಭಾವ ಯಾವ ತರ ಯಾವ ತರ ಸೆಟ್ ಆಗಿದಾವ ಸರ್?
ಇಲ್ಲ, ಆ, ಮೂಲ ಏನಂದ್ರೆ ಇವುಗಳು ಒಮ್ಮೆ ನಂಬಿದ್ರೆ ಯಾವತ್ತೂ ಏನು ಮಾಡೋದಿಲ್ಲ ಅಂತ ಅಲ್ಲಿಯೂ ಹೇಳಿದ್ರು.
ಹ್ಮ್ ಹ್ಮ್.
ಇಲ್ಲಿ ಕೂಡ ನಮ್ಮಲ್ಲಿ ಹಂಗೆ ನಡ್ಕೊಂಡ್ವಿ.
ಹ್ಮ್ ಹ್ಮ್.
ಸುಮಾರು ಎರಡ್ ಸಾವಿರದ ಹದಿನೇಳಕ್ ತಗೊಂಡ್ಬಂದಿದೀವಿ ಇವ್ನ.
ಹಾ ರೀ ಸರ್.
ಆಮೇಲಿಂದ ಇಲ್ಲಿ ತನಕ ಒಬ್ಬರಿಗೆ ಒಬ್ಬರಿಗೆ ಒಂದ್ ದನ ಇರ್ದ ಕಂಪ್ಲೇಂಟ್ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಈ ಹೋರಿ ಆಯ್ತು, ಅದಕ್ಕಂತೂ ಮೂಗ್ದಾರನೇ ಇಲ್ಲ, ಮೂಗ್ದಾರನ ತೆಗೆದು ಬಿಟ್ಟಿವ್ರಿ.
ಹೌದೌದು.
ಆ ಯಾವುದೇ ದನಗಳು ಆ ಸ್ವಲ್ಪ ಯಾರೋ ಹೊಸಬ್ರು ಕಂಡಾಗ ಒಂದ್ ಸ್ವಲ್ಪ ಹೆದರ್ಸ್ದಂಗ್ ಮಾಡ್ತವೆ, ಬೆನ್ನಟ್ಟಿ ಹೋಗಿ ಹಾಯೋದು ಅಥವಾ ಇದನ್ ಮಾಡೋದು ಇಲ್ಲ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಸರ್, ವಿಶೇಷವಾಗಿ ಇದಕ್ಕೆ ಯಾವ್ದಾದ್ರು ಕಾಯಿಲೆ ತರ ಏನಾದ್ರು ನಿರ್ವಹಣೆ ಇದೆ ಏನ್ ಸರ್?
ಇಲ್ಲ, ನಾರ್ಮಲಿ ಬಹಳ ಕಡಿಮೆ ರೀ.
ಹ್ಮ್ ಹ್ಮ್.
ನಾ ಬ ಇಲ್ಲಿ ಏನ್ ಜವಾರಿ ದನಗಳಿಗೆ ಏನು ಸಮಸ್ಯೆ ಬಂದ್ರೆ ಅಂಥದ್ದೇ ಸಮಸ್ಯೆ ಬರ್ತವೆ. ಆ ಬಟ್ ಬಹಳ ಕಡಿಮೆ, ಭಾರಿ ಅಪರೂಪ.
ಹ್ಮ್ ಹ್ಮ್ ಹ್ಮ್. ಸರ್, ಈ ಮಧ್ಯೆ ಒಂದು ಕೆಟ್ಟ ಕಾಯಿಲೆ ಬಂದಿತ್ತು ಸರ್, ಚರ್ಮಗಂಟು ರೋಗ ಅಂತೇಳಿ.
ಹಾ ಹಾ ರೀ.
ಆ ತರ ಸಮಸ್ಯೆ ಏನಾದ್ರು ಎದುರಿಸಿದ್ರಿ ಸರ್ ನೀವು?
ಇಲ್ಲ, ಇಲ್ಲಿ ನಮ್ಮಲ್ಲಿಯೂ ಬಂದಿತ್ರಿ.
ಹಾ ಸರ್.
ನಮ್ಮಲ್ಲಿ ಬಂದು ಬೇಸಿಕಲಿ ದೊಡ್ಡವಕ್ಕೆ ಅವಕ್ಕೂ ಬರ್ಲಿಲ್ಲ, ಯಾಕಂದ್ರೆ ಅವುಗಳಿಗೆ ರೆಸಿಸ್ಟೆನ್ಸ್ ಇರ್ಬೋದು ಮೋಸ್ಟ್ಲಿ.
ಹ್ಮ್ ಹ್ಮ್ ಹ್ಮ್.
ಆ ಸಣ್ಣ ಕರುಗಳಿಗೆ ಬಂದಿತ್ತು.
ಹ್ಮ್ ಹ್ಮ್.
ಒಂದು ನಾಲ್ಕು ಕರುಗಳು ನಮ್ಮಲ್ಲಿಯೂ ಇದಾದ್ವು, ತೀರ್ಕೊಂಡು.
ಹಾ ರೀ ಸರ್.
ಬಟ್ ಅದರ್ವೈಸ್ ಒಂದು ಹತ್ತು ಕರುಗಳಿಗೆ ಬಂದಿತ್ತು, ಆರು ರಿಕವರ್ ಆದವು ರೀ.
ಹ್ಮ್ ಹ್ಮ್. ಸರ್, ಈಗ ಇವಕ್ಕೆಲ್ಲ ಸಾಕ್ಬೇಕಂದ್ರೆ ದೊಡ್ಡ ದನಗಳು ಜಾಸ್ತಿ ಪ್ರಮಾಣದಲ್ಲಿ ಮೇವು ಆ, ಬೇಕಾಗ್ತದೆ. ಅದಕ್ಕೆಲ್ಲ ಯಾವ ರೀತಿ ವ್ಯವಸ್ಥೆ ಮಾಡ್ಕೊಂಡ್ರಿ ಸರ್ ನೀವು?
ಅಲ್ಲ, ಬೇಸಿಕಲಿ ನಾವೇನ್ ಮಾಡ್ತೀವಿ, ಒಂದು ನಾಲ್ಕು ಎಕರೆ ಜೋಳದ ಮೇವು ನಾವೇ ಬೆಳ್ಕೊಂತೀವ್ರಿ.
ಹಾ ರೀ.
ಒಂದ್ ನಾಲ್ಕು ಎಕರೆ ಜೋಳ ಕಾಯಂ ಇರ್ತದೆ. ಜೋಳ ಅಥವಾ ಹುಲ್ಲು ಯಾವ್ದಾದ್ರು ಒಂದ್ ಹಸಿ ಮೇವು ನಮ್ಮಲ್ಲಿ ಇದ್ದೇ ಇರ್ತದೆ.
ಹ್ಮ್ ಹ್ಮ್.
ಆಮೇಲೆ ಉಳ್ದದ್ದನ್ನ ನಾವು ಬೇರೆ ಈ ಒಣ ಕಣಿಕೆ ಅಂತದ್ದೆಲ್ಲ ಆಯಾ ಸೀಸನ್ಗಳಲ್ಲಿ ಸಂಗ್ರಹ ಮಾಡ್ತೇವೆ.
ಹ್ಮ್ ಹ್ಮ್.
ಇನ್ನೊಂದ್ ಮಜಾ ಏನಂದ್ರೆ ಇವುಗಳು ಎಲ್ಲಾ ಹೊಟ್ಟುಗಳನ್ನ ತಿಂತವ್ರಿ. ಫಾರ್ ಎಕ್ಸಾಂಪಲ್, ಈಗ ಉದ್ದಿನ ಹೊಟ್ಟು ನಮ್ಮಲ್ಲಿ ಎಷ್ಟೋ ದನಗಳು ತಿನ್ನಲ್ಲ, ಇವುಗಳು ಒಟ್ಟು ಬಿಡಲ್ಲ.
ಹಾ ಹಾ ಹಾ. ತಿನ್ನಲ್ಲ. ಹ್ಮ್ ಹ್ಮ್.
ಗೋಧಿ ಹೊಟ್ಟು ತಿಂತವೆ, ಸದಕದ ಹೊಟ್ಟು ತಿಂತವೆ.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ನಾವು ಈ ರೈತ ಇದ ಯಾವ್ದಪ್ಪ ಇದನ್ನ ಯಾರು ತುಂಬ್ಕೊಂಡು ಹೋದ್ರೆ ಸಾಕ್ ಅನ್ನುವಂತ ಏನಿರ್ತದಲ್ಲ ಅದನ್ನೆಲ್ಲ ತಿಂತವೆ.
ಹ್ಮ್ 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 ಹ್ಮ್.
ಸೊ ಹಂಗಾಗಿ ಹಾ ಅವುಗಳನ್ನ ನಾವು ಸಂಗ್ರಹ ಮಾಡಿರ್ತೀವಿ ಅವನು ಕೂಡ.
ಯಾವ್ದನ್ನು ವೇಸ್ಟ್ ಮಾಡಲ್ಲ. ಹ್ಮ್ ಹ್ಮ್.
ಇದ್ರ ಜೊತೆ ತೊಗರಿ ಹೊಟ್ಟು ಸ್ವಲ್ಪ ತಗೊಂಡಿರ್ತೀವಿ, ಆಮೇಲೆ ಕಡಲೆ ಹೊಟ್ಟು ತಗೊಂತೀವಿ.
ಹ್ಮ್ ಹ್ಮ್. ಹ್ಮ್ ಸರ್.
ಆ ಒಣ ಮೇವು ಎಲ್ಲಾನು ಸಂಗ್ರಹ ಈ ಬೇ- ಬೇರೆಯವ್ರ ಕಡೆ ತಗೊಂಡು ಸಂಗ್ರಹ ಮಾಡ್ತೀವಿ.
ಹ್ಮ್ ಹ್ಮ್.
ಹಸಿದಾದಷ್ಟು ನಮ್ಮಲ್ಲೇ ಬೆಳ್ಕೊಂತೀವಿ.
ಹ್ಮ್ ಹ್ಮ್. ಸರ್, ಸಾಮಾನ್ಯವಾಗಿ ಗೋಶಾಲೆ ದುಡ್ಡು ಇರೋರು ಮಾಡ್ಬೋದು, ಇಲ್ದವರು ಮಾಡ್ಬೋದು. ಆದ್ರೆ ಮೇಂಟೆನೆನ್ಸ್ ಏನಿದೆ ಅಲ್ಲ, ಈಗ ಕೆಲವೊಬ್ರು ದುಡ್ಡಿರೋರು ಇನ್ವೆಸ್ಟ್ಮೆಂಟ್ ಮಾಡಿ ಗೋಶಾಲೆ ಮಾಡಿರ್ತಾರೆ.
ಹಾ ರೀ. ಹಾ.
ಅಲ್ಲೇ ಇರೋ ಹಸುಗಳು ಅವಕ್ಕೆ ಸರಿಯಾದ ನಿರ್ವಹಣೆ ಇಲ್ಲದೆ ಬಡಕಲಾಗಿರ್ತವೆ.
ಹ್ಮ್ ಹ್ಮ್.
ಈಗ ಏನೇ ಮಾಡ್ಬೇಕಂದ್ರೂ ಅದ್ರಲ್ಲಿಂದ ನಮಗೂ ಸೋರ್ಸ್ ಬೇಕಲ್ಲ.
ಹ್ಮ್. ಹಾ ಹಾ.
ಈಗ ಅದ್ರ ನಿರ್ವಹಣೆ ಮಾಡಕ್ಕಾದ್ರೂ ದುಡ್ಡು ಬೇಕಾಗ್ತದೆ.
ಹಾ ಹಾ.
ಅದಕ್ಕೋಸ್ಕರ ಯಾವ ತರ ನಿರ್ವಹಣೆ ಮಾಡ್ತಾ ಇದ್ದೀರಿ ಸರ್ ನೀವು?
ಇಲ್ಲ, ಬೇಸಿಕಲಿ ಏನಂದ್ರೆ ಅಣ್ಣ, ಇದ್ರೊಳಗೆ ನಾವು ಆ, ಎರಡ್ ಸಾವಿರದ ಹದಿನೇಳಕ್ಕೆ ತಗೊಂಡ್ ಬಂದ್ಮೇಲೆ ನಮ್ಗೆ ಒಂದು ವರ್ಷ ನಮಗೂ ಇದೇನು ಗೊತ್ತಿರ್ಲಿಲ್ಲ.
ಹಾಂ ಸರ್.
ಅದ್ರಿಂದ ಏನ್ ಮಾಡ್ಬೇಕು, ಪ್ರೊಡಕ್ಟ್ ಮಾಡ್ಬೇಕು, ಏನು ಅಥವಾ ಇಂಥದ್ದೇ ಮಾಡ್ಬೇಕು ಅಂತ ಏನು ಐಡಿಯಾ ಇರ್ಲಿಲ್ಲ.
ಹ್ಮ್. ಹಾಂ ಸರ್.
ಬಟ್ ಕ್ರಮೇಣ ಒಂದೊಂದೊಂದೊಂದೇ ಬೇರೆಯವರ ಆ, ತಜ್ಞರ ಸಂಪರ್ಕದಿಂದ ಗೊತ್ತಾಯ್ತಾ ಹೋಯ್ತು.
ಹ್ಮ್ ಹ್ಮ್.
ನಾವು ಮೊದ್ಲಿಗೆ ಏನ್ ತಿಳಿತಂದ್ರೆ, ಗೋಮಯ ಮತ್ತು ಗೋಮೂತ್ರ ಅಂದ್ರೆ ಸಗಣಿ ಮತ್ತು ಗೋಮೂತ್ರನ ಯಾವುದೇ ಕಾರಣಕ್ಕೆ ನಾವು ಬಿಟ್ವಿ, ನೆಲಕ್ಕೆ ಬೀಳಕ್ಕೆ ಬಿಟ್ವಿ, ಅದರ ಉಪಯೋಗ ಮಾಡ್ಕೊಳ್ಳಿಲ್ಲ ಅಂದ್ರೆ ಗೋಶಾಲೆ ನಡ್ಸಕ್ ಆಗಲ್ಲ ಅಂತ ಗೊತ್ತಾಯ್ತು.
ಹಾಂ ಸರ್. ಹಾಂ.
ಬರೀ ಹಾಲಿನ ಮೇಲೆ ನಿರ್ವಹಣೆ ಮಾಡೋದು ಬಹಳ ಕಷ್ಟ ಆಗ್ತದೆ.
ಕಷ್ಟ.
ಸೊ ಅದನ್ನ ಇಟ್ಕೊಂಡು ನಾವೇನ್ ಮಾಡಿದ್ವಿ, ಸಂಪೂರ್ಣ ನ್ಯಾಚುರಲ್ ಆಗಿ ಅವುಗಳಿಗೆ ಯಾವ ಹಾಲು ಕರುಗಳು ಕುಡಿದ್ಮೇಲೆ ನಾವು ಆಲ್ ಆಲ್ಮೋಸ್ಟ್ ಫಸ್ಟ್ ಒಂದು ಕರು ಹಾಕಿದ್ಮೇಲೆ ಕರು ಒಂದ್ ತಿಂಗಳಂತೂ ಅದನ್ನ ಮುಟ್ಟೋದೇ ಇಲ್ಲ. ಅದಕ್ಕೆ ಹೆಚ್ಚಾಗತ್ತೆ ಅನ್ನೋ ಶುರು ಮಾಡಿದ್ವಿ ಅಂದ್ರೆ ಬೇದಿ ಶುರು ಆಗುತ್ತೆ, ಇದು ಏನಾದ್ರು ಅಂತ ಸೈನ್ಸ್ ಕಂಡ ಮೇಲೆನೆ ಅದನ್ನ ಹಾಲು ಕರಿತೇವೆ.
ಹೌದು ಸರ್. ಹ್ಮ್ ಹ್ಮ್ ಹ್ಮ್.
ಸೊ ಹಂಗಾಗಿ ಟೋಟಲಿ ಗೋಮಯದಿಂದ ಈ ಘನಜೀವಾಮೃತ ತಯಾರು ಮಾಡ್ತೀವಿ.
ಹಾಂ ಸರ್.
ಆ ಆಮೇಲೆ ಕುಳ್ಳು, ಬೇರೆ ಬೇರೆ ಪ್ರಾಡಕ್ಟ್ಸ್, ಬೈ ಪ್ರಾಡಕ್ಟ್ಸ್ ತಯಾರು ಮಾಡ್ತೀವಿ.
ಹ್ಮ್ ಹ್ಮ್.
ಬಟ್ ಮೇಜರ್ಲಿ ಘನಜೀವಾಮೃತ ನಮ್ಮ ಗೋಶಾಲೆಯ ಮೇಜರ್ ಪ್ರಾಡಕ್ಟ್ ಅದು.
ಹ್ಮ್ ಹ್ಮ್ ಹ್ಮ್.
ಆ ಪ್ರತಿ ದಿವಸ ನಾವು ಒಂದು ದಿವಸಕ್ಕೆ ಆರರಿಂದ ಏಳು ಚೀಲ ಆ, ಘನಜೀವಾಮೃತ ತಯಾರು ಮಾಡ್ತೀವಿ. ಅಂದ್ರೆ ಆರ್ನೂರರಿಂದ ಏಳ್ನೂರು ಕೆಜಿ ಸಗಣಿ ಬರುತ್ತೆ ಪ್ರತಿ ದಿವಸ.
ಹಾಂ.
ಒಂದು ನೂರು ಕೆಜಿಗೆ ಅದು ಆ ಒನ್ ಇಷ್ಟು ಫೋರ್ ರೇಷಿಯೋದೊಳಗೆ ಕಡಿಮೆ ಆಗತ್ತೆ.
ಹ್ಮ್ ಹ್ಮ್.
ಆ ಘನಜೀವಾಮೃತ ಮಾಡಿದಾಗ ಇಪ್ಪತ್ತೈದು ಕೆಜಿ ಆಗುತ್ತೆ.
ಹ್ಮ್.
ಸೊ ಅದು ಒಂದು ಪ್ರಾಡಕ್ಟ್.
ಹ್ಮ್.
ಅದಲ್ಲದೆ ಪ್ರತಿ ದಿವಸ ಒಂದು ಹತ್ತರಿಂದ ಇಪ್ಪತ್ತು ಲೀಟರ್ ತನಕ ಅರ್ಕ ಮಾಡ್ತೀವಿ, ಗೋಮೂತ್ರ ಅರ್ಕ ಮಾಡ್ತೀವಿ.
ಗೋಮೂತ್ರ ಅರ್ಕ ಮಾಡ್ತೀರಿ. ಹ್ಮ್ ಹ್ಮ್ ಹ್ಮ್.
ಸೊ ಅದಕ್ಕೆ ಕ್ರಮೇಣ ನಾವು ತಜ್ಞರು ಸಿಗ್ತಾ ಹೋದ್ರು, ಹಂಗೆ ಮಾರ್ಕೆಟ್ ಸಿಗ್ತಾ ಹೋಯ್ತು.
ಹ್ಮ್ ಹ್ಮ್ ಹ್ಮ್.
ಇನ್ನೊಂದೇನಂದ್ರೆ ಇವು ಗುಡ್ಡ ಮೇಯ್ತಿರೋದ್ರಿಂದ ಅದಕ್ಕೆ ಬೇಡಿಕೆ ಹೆಚ್ಚಿತ್ತು.
ಹ್ಮ್ ಹ್ಮ್ ಹ್ಮ್.
ಆ ಇಲ್ಲ ನಿಮ್ಮಲ್ಲಿ ಗುಡ್ಡ ಮೇಯ್ತವೆ, ಅದ್ರ ಬೇರೆ ಬೇರೆ ಆ, ಗಿಡಗಳನ್ನ ತಿಂದಿರ್ತವೆ, ಹಾ ಆ ವನಸ್ಪತಿಗಳ ಅದರಲ್ಲಿ ಇಫೆಕ್ಟ್ ಇರ್ತದೆ ಅಂತ ಹೇಳಿ, ಸೊ ಆ ಇದರಿಂದ ಶುರು ಆಯ್ತು.
ತಪ್ಪಲ ತಡಿಗಳನ್ನು ತಿಂತವೆ. ಹ್ಮ್. ಹ್ಮ್ ಹ್ಮ್.
ಘನಜೀವಾಮೃತ ಮತ್ತೆ ಆ, ಅರ್ಕದ ಮೇಲೆ ನಮ್ಮ ಗೋಶಾಲೆ ಸಸ್ಟೈನೇಬಲ್ ಆಗುತ್ತೆ.
ಹ್ಮ್ ಹ್ಮ್. ಮತ್ತೆ ಅಷ್ಟಲ್ದೆ ಮತ್ತೆ ಏನೇನು ಬೈ ಪ್ರಾಡಕ್ಟ್ಗಳು ಮಾಡ್ತೀರಿ ಸರ್?
ಇದಲ್ಲದೆ ಫಿನೈಲ್ ಮಾಡ್ತೀವ್ರಿ, ಆಮೇಲೆ ಟೂತ್ ಪೌಡರ್ ಮಾಡ್ತೀವಿ.
ಹಾಂ ಸರ್. ಹ್ಮ್.
ಆಮೇಲೆ ಕೆಲವೊಮ್ಮೆ ಹೇಳಿದಾಗ ಈ ಅಗ್ನಿಹೋತ್ರ ಮಾಡೋರು ಒಂದಿಷ್ಟು ಜನ ಎಲ್ಲ ಇದ್ದಾರೆ, ಅವರೆಲ್ಲ ಸಂಪರ್ಕ ಬಂದು ಇಲ್ಲ ನಮ್ಗೆ ಕುಳ್ ಮಾಡಿ ಕೊಡ್ರಿ ಅಂತಾರೆ, ಕುಳ್ ಮಾಡಿ ಕೊಡ್ತೀವಿ. ಆಮೇಲೆ ಕೆಲವೊಮ್ಮೆ ಸೀಸನಲ್ ಆಗಿ ಧೂಪ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ಆ ಮ್ಯಾಕ್ಸಿಮಮ್ ಇಷ್ಟಂತೂ ಕಾಯಂ ಮಾಡ್ತೀವಿ. ಇದಲ್ದೆ ಏನೋ ಹಂಗೆ ಕೆಲವೊಮ್ಮೆ ಬರ್ತಾರೆ ನಮ್ಗೆ ಈ ಪಾಮ್ ಇದು ಪೇನ್ ಬಾಮ್ ಮಾಡಿ ಕೊಡ್ರಿ ಅಂತಾರೆ.
ಹ್ಮ್.
ಆ ಪೇನ್ ಬಾಮ್ ಯಾರಿಗ್ ಬೇಕು ಪೇನ್ ಬಾಮ್ ಮಾಡಿ ಕೊಡ್ತೀವಿ. ಅದಲ್ದೆ ತುಪ್ಪ ಮಾಡ್ತೀವಿ. ಆ ತುಪ್ಪ ಏನಂದ್ರೆ ಪ್ರತಿದಿನ ನಾವು ಒಂದು ಹದಿನೈದು ಲೀಟರ್ ತುಪ್ಪಕ್ಕಾಗಿ ಹಾಲು ಇಟ್ಕೊಂತೀವಿ.
ಹ್ಮ್ ಹ್ಮ್ ಹ್ಮ್. ಸರ್.
ನಮ್ ಮನೆಗೆ ಒಂದ್ ಐದ್ ಹತ್ತು ಲೀಟರ್ ಯೂಸ್ ಮಾಡ್ತೀವಿ.
ಹ್ಮ್ ಹ್ಮ್. ಈಗ ತುಪ್ಪ ಆ, ಈ ಕಾಂಕ್ರೇಜ್ ಹಸುವಿನ ತುಪ್ಪ ಕಾಸ್ಟ್ಲಿ ಅಂತ ಹೇಳ್ತಾರೆ, ಯಾವ ತರ ಮಾರಾಟ ಮಾಡ್ತಾರೆ ಸರ್ ನೀವು?
ಇಲ್ಲ, ಅದು ತುಪ್ಪ ಎರಡ್ ಸಾವಿರ ರೂಪಾಯಿ ಕೆಜಿ ಮಾರಾಟ ಮಾಡ್ತೀವಿ.
ಹ್ಮ್ ಹ್ಮ್.
ನಾರ್ಮಲಿ ಎಲ್ಲ ಕಡೆ ಎರಡ್ ಸಾವಿರ ರೂಪಾಯಿನೇ ಇದೆ ಅನ್ಕೊಂಡಿದ್ದೇನೆ.
ಆನ್ಲೈನಲ್ಲಿ ಇನ್ನೂ ಐದ್ನೂರು ಜಾಸ್ತಿನೇ ಇದೆ ಸರ್.
ಹಾ, ಅವ್ರು ಸ್ವಲ್ಪ ಹೆಚ್ಚು ಕೊಡ್ತಾರೆ.
ಹ್ಮ್.
ಆ ಆಮೇಲೆ ಮಜಾ ಏನಂದ್ರೆ ಎಲ್ಲ ಒಯ್ಯೋರು ಲೋಕಲೈಟ್ಸ್ ಒಯ್ತಾರೆ. ಒಂದ್ ಎರಡ್ ಮೂರು ಡೆಲ್ಲಿಯವರು, ಆಮೇಲೆ ಒಂದ್ ಎರಡ್ ಕೆಜಿ ಪ್ರತಿ ತಿಂಗಳು ಬೆಳಗಾಮು, ಆಮೇಲೆ ಒಂದ್ ಎರಡ್ ಕೆಜಿ ನಮ್ಮ ಬೆಂಗಳೂರಿಗೆ ಹೋಗುತ್ತೆ ಬಿಟ್ರೆ ಅವ್ರ ಕಾಯಂ ಆರ್ಡರ್ಸ್ ಅವ್ರಿಗೆ ಮೊದ್ಲಿಂದ ಕೊಡ್ತಿದ್ವಿ.
ಹ್ಮ್.
ಅದು ಬಿಟ್ರೆ ಎಲ್ಲ ಲೋಕಲೈಟ್ಸ್ ನಮ್ ರೈತರು ಬಂದು ಒಯ್ತಾರೆ.
ನೋಡ್ರಿ, ಈ ಪ್ರ ಪ್ರತಿಯೊಬ್ರು ಹೇಳೋದೇನಂದ್ರೆ ಸಿಟಿ ಜನಕ್ಕೆ ಇದ್ರ ಬಗ್ಗೆ ಅವೇರ್ನೆಸ್ ಇದೆ, ತುಂಬಾ ಬಳಸ್ತಾರೆ ಹಂಗ ಹಿಂಗ ಅಂತ ಹೇಳ್ತಿರ್ತಾರ್ರಿ.
ಆ, ಇಲ್ಲ, ಮಜಾ ಏನಂದ್ರೆ ಸರ್, ಇವತ್ತಿಗೂ ಒಂದು ತಿಂಗಳ ಅಂದ್ರೆ ಮುಂಚಿತವಾಗಿ ನನ್ನ ತುಪ್ಪ ಬುಕ್ ಆಗಿರುತ್ತೆ ಇಲ್ಲಿಂದ.
ಆ ಹ್ಮ್ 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 ಹ್ಮ್.
ಆ ಆಮೇಲೆ ಕೆಲವೊಮ್ಮೆ ಈ ಗವ್ಯಸಿದ್ರು ನಮ್ ಕಡೆ ಬಂದು ಪಂಚಗವ್ಯ ಘೃತ ಅಂತ ಈ ಕ್ಯಾನ್ಸರ್ಗೆ ಔಷಧಿಗಳನ್ನ ಮಾಡ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್.
ಆ ಅವರ ಮಾರ್ಗದರ್ಶನದಲ್ಲಿ ಅದನ್ನ ಮಾಡಿ ಕೊಡ್ತೇವೆ.
ಹ್ಮ್.
ಸೊ ಅದು ನಾವು ಆ, ಏನು ಬರ್ತದೆ ಅದಕ್ಕೆಲ್ಲ ಮಾಡಿ ಕೊಡ್ತೇವೆ. ಅಂದ್ರೆ ಹಿಂಗೆ ಇದನ್ನೇ ಪ್ಯಾಟರ್ನ್ ಇಟ್ಕೋಬೇಕಂತಿಲ್ಲ, ಬಟ್ ಘನಜೀವಾಮೃತ ಮತ್ತು ಅರ್ಕ ಕಾಯಮಾಗಿ ಇಟ್ಕೊಂಡಿರ್ತೀವಿ.
ಹ್ಮ್ ಹ್ಮ್.
ಆ- ಹಾ.
ಗೋಮೂತ್ರ ಅರ್ಕ ಘನಜೀವಾಮೃತ. ಸರ್, ಈಗ ನೀ ಇದರ ಕೆಲವೊಬ್ರು ಹೇಳ್ತಾರೆ ಹಸುಗಳು ಸಾಕೋದ್ರಿಂದ ಲಾಭ ಇರಲ್ಲ, ನಷ್ಟನೇ ಜಾಸ್ತಿ, ಅವಕ್ ಮೇಂಟೈನ್ ಮಾಡೋದ್ರಲ್ಲೇ ಇದಾಗ್ತದೆ, ಗೋಶಾಲೆಗಳು ಹಿಂಗಾಗಿ ಲಾಸ್ ಆಗ್ತಾ ಇದಾವೆ ಅಂತ ಹೇಳ್ತಿರ್ತಾರೆ.
ಹ್ಮ್. ಹಾ. ಹಾ. ಹ್ಮ್. ಹ್ಮ್. ಹ್ಮ್.
ನಿಮ್ಗೆ ಹೆಂಗ ಅನಿಸ್ತದೆ ಸರ್?
ಇಲ್ಲ, ಬೇಸಿಕಲಿ ನೋಡ್ರಿ, ನನ್ಗೆ ಒಂದ್ ಅನುಭವ ಏನಂದ್ರೆ, ನಾವು ಗೋವುಗಳನ್ನ ತರ್ಬೇಕಾದ್ರೆ ಲಾಭ ನಷ್ಟ ವಿಚಾರ ಮಾಡಿ ತಂದಿಲ್ಲ.
ಹಾ ಸರ್.
ಅದೊಂದು ನ- ಸತ್ಯಕಾಮರ ಪರಂಪರೆಯಲ್ಲಿ ಇತ್ತು, ಬಂತು ಅಂತ ಹೇಳಿ ಆ ಅದೇ ನಂಬಿಕೆ ಇಟ್ಕೊಂಡು ನಡೆಸಿದ್ವಿ.
ಅವ್ರ ಸಂಕಲ್ಪ, ಅವ್ರ ಸಂಕಲ್ಪ ಅದು.
ಇಲ್ಲಿ ತನಕ ಅಂತೂ ಯಾವುದೇ ತೊಂದರೆಗಳು ಬಂದಿಲ್ಲ. ಇನ್ಫ್ಯಾಕ್ಟ್ ನಾ ಹೇಳಿದಂಗೆ ಘನಜೀವಾಮೃತ ಮತ್ತು ಅರ್ಕ ಹೋದಾಗೆ ನಾವು ಸಸ್ಟೈನೇಬಲ್ ಆಲ್ರೆಡಿ ಆಗ್ಬಿಟ್ಟಿರ್ತೀವಿ.
ಹ್ಮ್ ಹ್ಮ್.
ತುಪ್ಪ ಆಮೇಲೆ ಉಳ್ದ ಏನ್ ಬೈ ಪ್ರಾಡಕ್ಟ್ಸ್ ಎಲ್ಲ ಮಾಡ್ತೀವಿ, ಅದು ನಮ್ಮ ಲಾಭಾಂಶ ಇರುತ್ತೆ.
ಹ್ಮ್.
ಇದನ್ನ ಬಿಟ್ಟು ಮೀ ಮೀರಿಯೂ ಕೆಲವೊಮ್ಮೆ ಆ, ಈ ನಮ್ಮ ತಿಪ್ಪೆ ಗೊಬ್ಬರ ಅಂತ ಬರುತ್ತೆ, ನಮ್ಮ ತೋಟಕ್ಕೆಲ್ಲ ಉಪಯೋಗ ಮಾಡ್ತೀವಿ. ಆಮೇಲೆ ನಾವು ಇದರಿಂದ ಏನಂದ್ರೆ ಎಲ್ಲಾನು ನಮ್ಮ ತೋಟ ಎಲ್ಲಾನು ಆರ್ಗ್ಯಾನಿಕ್ ಮಾಡ್ಲಿಕ್ಕೆ ಅನುಕೂಲ ಆಗಿದೆ.
ಸರ್, ಟೋಟಲ್ ಆಗಿ ಎಷ್ಟು ಎಕರೆ ತೋಟ ಇದೆ, ಏನೇನ್ ಬೆಳೆಗಳು ಹಾಕಿದ್ರಿ ಸರ್?
ಇಲ್ಲಿ ಹತ್ತು ಎಕರೆ ಜಮೀನ್ ಇದೆ ರೀ.
ಹಾ ರೀ ಸರ್.
ಹತ್ತು ಎಕರೆಯೊಳಗೆ ಒಂದು ಎರಡು ಎಕರೆ ಹದಿನೈದು ಗುಂಟೆ ದ್ರಾಕ್ಷಿ ಇದೆ ರೀ.
ಹಾ ರೀ.
ಆಮೇಲೆ ಒಂದ್ ಎಕರೆ ಲಿಂಬೆ ಇದೆ, ಒಂದು ಮೂರರಿಂದ ನಾಲ್ಕು ಎಕರೆ ಹಸಿ ಮೇವು ಇರುತ್ತೆ ರೀ.
ಹ್ಮ್ ಹ್ಮ್.
ಆಮೇಲೆ
ಸರ್, ಈ ಇದಕ್ಕೆ ವಿಶೇಷವಾಗಿ ಏನೇನು ಮೇವುಗಳನ್ನ ಬೆಳಿತೀರಿ ಸರ್ ನೀವು?
ಇಲ್ಲ, ಮ್ಯಾಕ್ಸಿಮಮ್ ನಾವು ಯಾವಾಗ್ಲೂ ಕೊಡೋದು ಜೋಳದ ಮೇವು ಹೆಚ್ಚು ಕೊಡ್ತೇವೆ, ಹಸಿ ಮೇವು.
ಹ್ಮ್ ಹ್ಮ್.
ಆ ಇಲ್ಲ ಅಂದ್ರೆ ಇದನ್ನ ಕೊಡ್ತೇವೆ, ಹುಲ್ ಮೇವು ಕೊಡ್ತೇವೆ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಕೆಲವೊಮ್ಮೆ ಕಬ್ಬಿನ ಇದನ್ನು ತಗೊಂಡ್ ಬರ್ತೀವಿ.
ಹ್ಮ್ ಹ್ಮ್.
ಆ ಕಬ್ಬಿನ ವಾಡಿಗಳು ಕೆಲವೊಂದ್ ಸೀಸನ್ ಅಲ್ಲಿ ನಮ್ಗೆ ನಮ್ಮ ಮೇವು ಇಲ್ಲ ಅಂದ್ರೆ ಕಬ್ಬಿನ ವಾಡಿ ತಗೊಂತೀವಿ.
ವಾಡಿ. ಹ್ಮ್ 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 ಹ್ಮ್. ಒಟ್ನಲ್ಲಿ ನಿರ್ವಹಣೆ ಮಾಡೋದ್ರಲ್ಲಿ ಏನು ಕಷ್ಟ ಆಗಿಲ್ಲ ಸರ್?
ಏನ್ ಇಲ್ರಿ ಇಲ್ಲಿ ತನಕ, ಅದು ಅವ್ರ ಆಶೀರ್ವಾದ ಇರ್ಬೇಕು, ಸತ್ಯಕಾಮರ ಆಶೀರ್ವಾದ ಇರ್ಬೇಕು. ಒಟ್ ನಮ್ಗಂತೂ ಏನ್ ತೊಂದ್ರೆ ಬಂದಿಲ್ಲ.
ಹ್ಮ್ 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 ಹ್ಮ್. ಸರ್, ಇದ್ರದ್ದು ಡೆಲಿವರಿ ಟೈಮ್ ಯಾವ ತರ ಸರ್? ನಮ್ ಜವಾರಿ ತರನೇ ಇದೆನಾ ಇದ್ರದ್ದು ಬೇರೆನಾ?
ಸೇಮ್ ಸೇಮ್ ರೀ, ಅದು ಏನೂ ವ್ಯತ್ಯಾಸ ಇಲ್ಲ. ಇದು ದೇಸಿ ಬ್ರೀಡ್ ಆದ್ರಿಂದ ಅದೆಲ್ಲಾನು ಅದೇ ರೀತಿ ಇರ್ತದೆ.
ಹಾ ಸರ್.
ಆಮೇಲೆ ಎಲ್ಲಾ ಗೋಶಾಲೆಗೆ ಒಂದು ಬಹಳ ಇಂಪಾರ್ಟೆಂಟ್ ಏನ್ ಹೇಳ್ತಾರೆ, ಒಳ್ಳೆ ಹೋರಿ ಇರ್ಬೇಕಂತ ಹೇಳ್ತಾರೆ.
ಹ್ಮ್.
ಆ ಹೋರಿ ಮಾತ್ರ ನಾವು ಚಾಯ್ಸ್ ಮಾಡಿ ಒಳ್ಳೆ ಬ್ರೀಡ್ ತರ್ಬೇಕು.
ಹ್ಮ್.
ಆ ದನಗಳು ಆಮೇಲೆ ಬ್ರೀಡಿಂಗ್ ಆಗ್ತಾ ಹೋಗ್ತವೆ ಒಳ್ಳೆ ಹೋರಿ ಇದ್ದಾಗ.
ಸರ್, ಇದಕ್ಕಂತ ಏನಾದ್ರು ವೈದ್ಯರನ್ನ ಏನಾದ್ರು ನೇಮಕ ಮಾಡ್ರಿ ಸರ್?
ಈಗ ಯಾರನ್ನು ಏನು ನೇಮಕ ಮಾಡಿಲ್ರಿ, ಇರ್ತಾರೆ ಬೇಕಾ ಅವಶ್ಯಕತೆ ಬಿದ್ದಾಗ. ಈಗ ಏನೋ ಇಂಜುರೀಸ್ ಆಗ್ತವೆ ಕೆಲವೊಮ್ಮೆ, ಅಥವಾ ಏನೋ ಫ್ರಾಕ್ಚರ್ಸ್ ಹಂಗೇನಾರ ಆದಾಗ ಲೋಕಲ್ ಡಾಕ್ಟರ್ಸ್, ಲೋಕಲ್ ಜನ ನಮ್ ಕೈ ಮೀರಿದಾಗ ಅವ್ರನ್ನ ಕರೆಸ್ತೀವಿ, ಇಲ್ಲ ಅಂತಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಬಹಳ ಕಡಿಮೆ, ಏನ್ ಅವಶ್ಯಕತೆ ಬರ್ಲೇಬೇಕನ್ನುವಂಥದ್ದು ಏನಿರೋದು.
ಕಡಿಮೆ. ಹ್ಮ್ ಹ್ಮ್ ಹ್ಮ್. ಈಗ ನಿಮ್ಮ ಹತ್ರ ಆಲ್ರೆಡಿ ಐವತ್ತು ಅರವತ್ತು ಕಾಂಕ್ರೇಜ್ ಹಸುಗಳಿದಾವೆ.
ಹಾ.
ಆ, ಇನ್ನೂ ಮುಂದೆ ಡೆವಲಪ್ ಆಗ್ತಾನೆ ಇರ್ತದೆ. ನಮ್ಮ ಭಾಗದ ರೈತರಾಗ್ಲಿ, ಇಂಟ್ರೆಸ್ಟ್ ಇರೋರಾಗ್ಲಿ, ಅಷ್ಟು ದೂರ ಹೋಗಿ ಹರಿಯಾಣ, ಗುಜರಾತ್ ಕಡೆ ಹೋಗಿ ತರಕ್ ಕಷ್ಟ ಆಗ್ತದೆ. ಆ ಅಂಥವ್ರು ಏನಾದ್ರು ಸಾಕೊಳ್ಳೋದಿದ್ರೆ ಅವರಿಗೆ ಮಾರಾಟ ಮಾಡ್ತೀರೇನು ಸರ್ ನೀವು?
ಇಲ್ಲ, ಖಂಡಿತ ಮಾರಾಟ ಮಾಡ್ತೀವ್ರಿ. ಈಗ ಅದನ್ನು ಕೂಡ ಆಲ್ರೆಡಿ ಮುಂದಿನ ಡಿಸೆಂಬರ್ ತನಕ ಏನು ಕರುಗಳು ಬೇಕಲ್ಲ ಅಷ್ಟು ಬುಕ್ ಆಗಿವೆ.
ಹಾಂ ಹಾಂ ಹಾಂ
ಆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ನಂತರ ಮುಂದಿನ ಕರುಗಳು, ಯಾಕಂದ್ರೆ ಆಲ್ರೆಡಿ ಇಲ್ಲಿ ತುಂಬಾ ಜನ ನೋಡಿದವ್ರು ರೈತರು ಬಹಳ ಇಂಪ್ರೆಸ್ ಆಗಿದ್ದಾರೆ.
ಹಾಂ ಸರ್.
ಆ ತುಮ್ ಬಹಳ ಜನರು ಒಯ್ದಿದ್ದಾರೆ. ನಮ್ಮಲ್ಲಿ ಒಂದೇನಂದ್ರೆ ನಾನು ಯಾವುದೇ ಕಾರಣಕ್ಕೂ ಹಸುಗಳನ್ನ ದೊಡ್ಡವನ್ನು ಯಾರಿಗೂ ಯಾರಿಗೂ ಕೊಟ್ಟಿಲ್ಲ, ಕರುಗಳನ್ನೇ ಕೊಡ್ತೀವಿ.
ಹಾಂ ಹಾಂ ಕರುಗಳನ್ನ
ಯಾಕಂದ್ರೆ ಅಲ್ಲಿ ಹೋಗಿ ಅವ್ರ ಮನೆಗೆ ಹೋಗಿ ಅಡ್ಜಸ್ಟ್ ಆಗಿ, ಆ ಸುಮ್ನೆ ಅದು ದೊಡ್ಡದ ಹಸು ಕೊಟ್ಟು ಅವ್ರಿಗೆ ಅಲ್ಲಿ ಸೆಟ್ ಆಗ್ಲಿಲ್ಲ ಅಂದ್ರೆ ಅವ್ರಿಗೂ ಪ್ರಾಬ್ಲಮ್, ಹಸುಗೂ ಪ್ರಾಬ್ಲಮ್, ಅದಕ್ ಬೇಡ ಅಂತ ಹೇಳಿ ಇದೇ ಪ್ಯಾಟರ್ನ್ ಫಾಲೋ ಮಾಡ್ಕೊಂಡ್ ಬರ್ತೀವಿ.
ಸೆಟ್ ಆಗ್ಬೇಕು. ಹಾಂ ಹೌದು. ಇಲ್ಲಿ ವಾತಾವರಣಕ್ಕೆ ಸೆಟ್ ಆಗಿರ್ತಾವ ಸರ್ ಅವು.
ಹಾ, ಅಂದ್ರೆ ಒಬ್ರು ಈಗ ನಾವಿಲ್ಲಿ ಬಿಟ್ಟಿರ್ತೇವೆ, ಎಲ್ಲರ ಜೊತೆ ಇರ್ತವೆ, ಅಲ್ಲಿ ಒಬ್ರು ಕಟ್ತಾರೆ.
ಅಲ್ಲಿ ಹೋಗಿ ಮತ್ತೆ ಸೆಟ್ ಆಗ್ಬೇಕಂದ್ರೆ ಕಷ್ಟ. ಹ್ಮ್
ಸೊ ಆದಷ್ಟು ಅವ್ರಿಗೆ ಕರುಗಳನ್ನು ಕೊಟ್ಟಷ್ಟು ಹೆಚ್ಚು ಬೆನಿಫಿಟ್ ಹೆಚ್ಚು.
ಹೌದು ಸರ್. ಮುಖ್ಯವಾಗಿ ನಮ್ಮ ಕರ್ನಾಟಕದಲ್ಲಿ ಸುಮಾರು ಗೋಶಾಲೆಗಳಿದ್ದಾವೆ. ಕೆಲವೊಬ್ರು ಅವರ ಬುದ್ಧಿ ಉಪಯೋಗಿಸ್ಕೊಂಡು ಇಂಪ್ರೂವ್ಮೆಂಟ್ ಮಾಡ್ಕೊಂಡವ್ರು ಇದ್ದಾರೆ, ಕೆಲವೊಬ್ರು ಲಾಸ್ ಆಗೋರು ಇದ್ದಾರೆ, ಕೆಲವೊಬ್ರು ನಷ್ಟನ ಅನುಭವಿಸೋರು ಇದ್ದಾರೆ. ಆದ್ರೂ ಬಿಡೋಕ್ಕಾಗಲ್ಲ ಅಂತೇಳಿ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅಂಥವ್ರಿಗೆ ನೀವೇನ್ ಕಿವಿ ಮಾತು ಹೇಳಕ್ ಇಷ್ಟಪಡ್ತೀರಿ?
ಇಲ್ಲ, ಗೋಶಾಲೆ ಯಾವುದೇ ಕಾರಣಕ್ಕೂ ಬಹಳ ತಾಳ್ಮೆ ಕೆಲಸ. ಯಾಕಂದ್ರೆ ಈಗ ಒಂದು ಉದಾಹರಣೆ ಹೇಳ್ತೀನಿ. ನಾವು ಸಂಜೆ ಏಳು ಎಂಟಕ್ಕೆಲ್ಲ ಕೆಲಸ ಮುಗಿಸಿ ಈಗ ಬೇಸತ್ತಿದೀವಪ್ಪ, ಮನ್ಯಾಗ ಹೋಗಿ ಮಲ್ಕೊಂತೀವಿ, ಏನೋ ಒಂದ್ ಹಸು ಒಂದು ಕರು ಆಗ್ತದೆ ಅಂದ್ರೆ ಓಡಿ ಬರ್ಬೇಕು.
ಬರ್ಬೇಕು.
ಎರಡನೇದ್ದು ಇದ್ರೊಳಗೆ ಯಾರೇ ಮಾಡ್ಲಿ ಅವ್ರವ್ರ ಫ್ಯಾಮಿಲಿಯವರ ಇದು ಬೇಕು ಪ್ರತಿನಿತ್ಯ.
ಹಾ, ಒಂದ್ ಆಳ್ ಹಚ್ಚಿ ಮಾಡಿಸ್ತೀನಿ ಅಂದ್ರೆ ಕಷ್ಟ ಆಗ್ತದೆ.
ಹಾ, ಈಗ ಪ್ರತಿ ದಿವ್ಸ ಒಂದು ಹೊತ್ತಾದ್ರೂ ಕನಿಷ್ಠ ಎಲ್ಲಾ ಫ್ಯಾಮಿಲಿಯವರೇ ನಾವು ಕೆಲಸ ಮಾಡ್ತೀವಿ. ನಮ್ಮಲ್ಲಿ ಬೆಳಿಗ್ಗೆ ನಾವೇನ್ ಮಾಡ್ತೀವಿ, ಗೋಶಾಲೆ ಅಂದ ಕೂಡ್ಲೆ ಬಿಹಾರ್ಕ್ ಹೋಗಿ ಲೇಬರ್ ತಗೊಂಬಾರು, ಆಮೇಲೆ ಯು ಪಿ ಹೋಗಿ ತಗೊಂಬಾರು, ಹಂಗೆಲ್ಲ ಆಗಲ್ಲ. ಇಲ್ಲಿ ಲೋಕಲ್ ಲೇಬರ್ಸ್ನೇ ಟ್ರೈನ್ ಮಾಡ್ಬೇಕು.
ಹ್ಮ್
ನಾವು ಮಧ್ಯಾಹ್ನಕ್ಕೆಲ್ಲ ಲೇಬರ್ ಹೋಗ್ತಾರೆ, ಮಧ್ಯಾಹ್ನದಿಂದ ಬೆಳಿಗ್ಗೆ ಮುಂಜಾನೆ ಅವ್ರು ಏಳು ಗಂಟೆಗೆ ಬರ್ತಾರೆ. ಏಳು ಗಂಟೆ ತನಕ ಅವುಗಳ ಉಸ್ತುವಾರಿ ನಮ್ದೇ. ಅಲ್ಲಿ ಹಾಲು ಕರೆಯೋದಿರ್ಬೋದು, ಇದಿರ್ಬೋದು, ಮೇವು ಹಾಕೋದಿರ್ಬೋದು, ಏನಿರ್ಬೋದು.
ಹ್ಮ್
ಸೊ ಅಷ್ಟು ಮಾಡಿದ್ರೆ ಅನುಕೂಲ ಆಗತ್ತೆ.
ಹ್ಮ್
ಅದನ್ನ ಬಿಟ್ಟು ಮಾಡ್ಬೋದು, ಇಲ್ಲ ಅಂತಲ್ಲ. ಬಟ್ ನಮ್ಗೆ ಪ್ಯಾಟರ್ನ್ ಅಲ್ಲಿ ಅದು ಹೆಲ್ಪ್ ಬಹಳ ಆಗಿದೆ. ಅದ್ರ ಹೆಲ್ತ್ ಆಗ್ಲಿ ಇದಾಗ್ಲಿ ಎಲ್ಲ ನಮ್ ಪಕ್ಕ ಗೊತ್ತಾಗುತ್ತೆ.
ಹ್ಮ್ ನೋಡಿದ್ರಲ್ಲ ರೈತ ಬಾಂಧವರೇ, ಸತ್ಯಕಾಮ ಗೋಶಾಲೆ ಅಂತ ಒಂದು ವಿಶೇಷವಾದ ಮತ್ತು ವಿಭಿನ್ನವಾದ ಗೋಶಾಲೆ ಅಂತಾನೆ ಹೇಳ್ಬೋದು. ಆ ಗೋಶಾಲೆ ಬಗ್ಗೆ, ಅದ್ರ ನಿರ್ವಹಣೆ ಬಗ್ಗೆ, ವಿಶೇಷವಾಗಿ ಕಾಂಕ್ರೇಜ್ ಹಸುಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಪವನ್ ಸರ್ ಅವರು ನೀಡಿದರು. ಆ ಇಂಥ ವಿಶೇಷವಾದಂತ ಗೋಶಾಲೆ ಆ ನೀವು ನೋಡ್ಬೇಕನ್ಸಿದ್ರೆ ಒಂದ್ಸತಿ ಜಮಖಂಡಿ ಹತ್ರ ಕಲ್ಲೊಳ್ಳೆ ಅಂತ ಗ್ರಾಮ ಒಂದ್ಸತಿ ಬಂದು ಭೇಟಿ ಕೊಡಿ. ಅಷ್ಟೇ ಅಲ್ಲದೆ ಇಲ್ಲಿ ವಿಶೇಷವಾಗಿ ಘನಜೀವಾಮೃತ ಮತ್ತು ಗೋಮೂತ್ರ ಅರ್ಕ ವಿಶೇಷ ಪದ್ಧತಿಗಳಲ್ಲಿ ತಯಾರು ಮಾಡಲಾಗ್ತದೆ.
ಅದನ್ನ ಬೇಕಂದ್ರು ಸರ್ ಅವ್ರ ನಂಬರನ್ನ ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ ಎಲ್ಲ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಮತ್ತು ಅಷ್ಟೇ ಅಲ್ಲದೆ ಹಲವಾರು ತರದ ಗೋ ಉತ್ಪನ್ನಗಳನ್ನ ತಯಾರು ಮಾಡ್ತಾರೆ, ಅದ್ರ ಬಗ್ಗೆ ಮಾಹಿತಿಯನ್ನು ಪಡಿಬೋದು ಆ, ಮತ್ತು ಅದನ್ನ ಪರ್ಚೇಸ್ ಕೂಡ ಮಾಡ್ಬೋದು. ಇಂಥ ವಿಶೇಷವಾದಂಥ ಮಾಹಿತಿಯನ್ನು ನೀಡಿದಂಥ ಪವನ್ ಸರ್ ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ.
ನಮಸ್ತೆ.
ಈ ಕಾಂಕ್ರೇಜ್ ಬಗ್ಗೆ ಆಗ್ಲಿ, ಗೋಶಾಲೆ ಬಗ್ಗೆ ಆಗ್ಲಿ ಅವ್ರಿಗೂ ಮಾಹಿತಿ ಸಿಗ್ಲಿ ಅಂತ ಹೇಳ್ತಾ, ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.